ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರಲ್ಲಿ ಹೆಚ್ಚಾಗಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಅದರಲ್ಲೂ ಹೆಚ್ಚಾಗಿ stroke ಅನ್ನುವಂಥದ್ದು ಕಾಣಿಸ್ಕೊಳ್ತಾ ಇದೆ. stroke ಬಂದು ಒಂದಿಷ್ಟು ಜನ ಏನು ಹಾಸಿಗೆಯನ್ನ ಹಿಡಿದ್ರೆ ಇನ್ನೊಂದಿಷ್ಟು ಜನ ಸಾವನ್ನಪ್ತಾ ಇದ್ದಾರೆ. ಹಾಗಾದ್ರೆ ಈ stroke ಗೆ ಮುಖ್ಯವಾದ ಕಾರಣ ಏನು? ಈಗಿನ ಅಂದ್ರೆ ಈ ಜನರೇಷನ್ ಅಲ್ಲಿ ಅಥವಾ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಇದೀವಿ, ಈಗೇನಾದ್ರೂ ನಾವು ತಗೊಳ್ತಿರೋ ಅತಿಯಾದ ಟೆನ್ಷನ್ ಅಥವಾ ನಮ್ಮ ಆಹಾರ ಕ್ರಮ ಅಥವಾ ನಮ್ಮ ದೇಹದ ಸ್ಥಿತಿಗಳಿಂದ ಏನಾದ್ರೂ stroke ಬರ್ಲಿಕ್ಕೆ ಕಾರಣ ಆಗತ್ತಾ? ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ dr nagaraj ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಮುಖ್ಯವಾಗಿ ಸರ್, stroke ಈಗಿನ ದಿನಗಳಲ್ಲಿ ಹೆಚ್ಚಾಗಿ stroke ಕಾಣಿಸ್ಕೊಳ್ತಾ ಇದೆ ಪ್ರತಿಯೊಬ್ಬರಲ್ಲೂ ಕೂಡ. ಅಂತಂದ್ರೆ ಮನೆಯಲ್ಲಿ ಒಬ್ಬೊಬ್ಬರಾದ್ರೂ ಸ್ಟ್ರೋಕಿನ ಸಮಸ್ಯೆಯನ್ನ ಅನುಭವಿಸ್ತಾ ಇರ್ತಾರೆ. ಏನಿರ್ಬೋದು ಸರ್ stroke ಕಾರಣಕ್ಕೆ?
ಸ್ಟ್ರೋಕಿಗೆ ಮುಖ್ಯವಾಗಿ ಎರಡು ಥರ ಕಾರಣಗಳನ್ನು ಡಿವೈಡ್ ಮಾಡ್ಬೋದು. ಒಂದು ಮಾಡಿಫೈಯಬಲ್, ಮಾಡಿಫೈ ಬದಲಾಯಿಸಬಹುದಾದ ಕಾರಣಗಳು, ಕೆಲವು ಬದಲಾಯಿಸದೆ ಇರಲಿಕ್ಕಾಗದಂಥ ಕಾರಣಗಳು. ಬದಲಾಯಿಸದೆ ಇರಲಿಕ್ಕಾಗದ ಅನ್ಮಾಡಿಫೈಯಬಲ್ ಅಂತ ಹೇಳಿದ್ರೆ ಏಜ್ ಜಾಸ್ತಿ ಆಗ್ತಾ ಇದ್ದಂಗೆ, ವಯಸ್ಸು ಜಾಸ್ತಿ ಆಗ್ತಾ ಇದ್ದಂಗೆ ರಿಸ್ಕ್ ಫಾರ್ stroke ಜಾಸ್ತಿ ಆಗುತ್ತೆ ಒಂದು.
ಓಕೆ, ಒಂದು
ಒಂದು ಮತ್ತು ಮೇಲ್ ಸೆಕ್ಸ್, ಗಂಡಸರಲ್ಲಿ ಇದು ಸಮಸ್ಯೆ ಸ್ವಲ್ಪ ಜಾಸ್ತಿ ಕಂಪೇರ್ ಹೆಚ್ಚಾಗಿ ಇರುತ್ತೆ ವುಮನ್ ಕಂಪೇರ್ ಮಾಡಿದ್ರೆ.
ಹೆಚ್ಚಾಗಿ. ಓಕೆ
ಇದು ಅನ್ಮಾಡಿಫೈಯಬಲ್.
ಓಕೆ
ಮಾಡಿಫೈ ಬದಲಾಯಿಸ್ಬೋದಾಗಿದ್ದಂತಂದರೆ ಇವೆಲ್ಲ ಲೈಫ್ ಸ್ಟೈಲ್ ಡಿಸೀಸಸ್ ಏನಿದೆಯಲ್ಲ, ಸಕ್ಕರೆ ಕಾಯಿಲೆ, ಅತಿಯಾದ ರಕ್ತದ ಒತ್ತಡ, hypertension, diabetes, cholesterol, smoking, okay, ಇದೆಲ್ಲ ನಾವು ಮಾಡಿಫೈ ಮಾಡ್ಬೋದು ಅದನ್ನು. ಸೊ ಇವು ಇವು ಭಾಳ ಮುಖ್ಯವಾದ ಕಾರಣಗಳು. ಸ್ಮೋಕಿಂಗು, ಹೈಪರ್ ಟೆನ್ಷನ್, ಡಯಾಬಿಟೀಸ್, ಈ ಮೂರು ಮುಖ್ಯವಾದ ಕಾರಣಗಳು ಅಲಾಂಗ್ ವಿತ್ ಕೊಲೆಸ್ಟ್ರಾಲ್. ಸೊ ಇವೆಲ್ಲವನ್ನು ನಾವು ಆದಷ್ಟು ಬೇಗ ಕಂಡುಹಿಡಿಬೇಕು, ನಮ್ಗೆ ಇದೆಯಾ ಅಂತ ಕಂಡುಹಿಡಿದು ಅದನ್ನು ಕಂಟ್ರೋಲ್ ಮಾಡೋದ್ರಿಂದ ಈ stroke ಆಗೋದನ್ನು ಪ್ರಿವೆಂಟ್ ಮಾಡ್ಬೋದು.
ಇನ್ನು stroke, ಈಗ ನಮಗೆ stroke ಬರ್ತಾ ಇದೆ ಅಥವಾ ನಮಗೆ stroke ಬರ್ಲಿಕ್ಕೆ ಮುಂಚೆ ಏನಾದ್ರೂ ಲಕ್ಷಣಗಳ ದೇಹದಲ್ಲಿ ಕಾಣಿಸ್ಕೊಳ್ಳುತ್ತಾ?
ಇದರಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ ಎರಡು ಥರ. ಒಂದು ಮೋಟಾರ್ symptoms. ಮೋಟಾರ್ symptoms ಅಂತಂದರೆ ಮಸಲ್ ಪವರ್ ಕಡಿಮೆ ಆಗುವಂಥದ್ದು, ಸಡನ್ನಾಗಿ ಸಡನ್ನಾಗಿ ಕೈ ಕಾಲುಗಳ ಶಕ್ತಿ ಹೀನತೆ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಸೆನ್ಸರೀಸ್ ಯಾವ್ದಾದ್ರು ಸೆನ್ಸೇಷನ್ಸ್ಗಳು ಕಡಿಮೆ ಆಗುವಂಥದ್ದು, ತಲೆ ಸುತ್ತು ಬರುವಂಥದ್ದು.
ಓಕೆ
ಇವು ಮಲ್ಟಿಪಲ್ ಬೇರೆ ಬೇರೆ ಸ್ಟ್ರಕ್ಚರ್ಸ್ಗಳು ಯಾವ ಥರ ಇನ್ವಾಲ್ವ್ ಆಗುತ್ತೋ ಅದರ ಮೇಲೆ ಸಿಂಪ್ಟಮ್ಸ್ಗಳು ಇರುತ್ತೆ.
ಓಕೆ
ಸೊ ಈ ಥರದ್ದು ಯಾವುದೇ ಸಿಂಪ್ಟಮ್ಸ್ ಬಂದ್ರೂ ಸೂಕ್ತ ವೈದ್ಯರನ್ನ ಕೂಡಲೇ ಭೇಟಿಯಾಗೋದು ಒಳ್ಳೆಯದು.
ಎಷ್ಟೋ ಬಾರಿ ನಮಗೆ ಟೆನ್ಷನ್ ಜಾಸ್ತಿ ಆದಾಗ ಬಿ ಪಿ ಹೆಚ್ಚು, ಒತ್ತಡ ಹೆಚ್ಚಾಗತ್ತೆ. ರಕ್ತದ ಒತ್ತಡ ಹೆಚ್ಚಾದಾಗ stroke ಆಗುವಂತ ಸಾಧ್ಯತೆ ಹೆಚ್ಚು. ಈ ರೀತಿಯಾಗಿ stroke ಆದಾಗ ಸಾವನ್ನಪ್ಪುವ ಸಂಖ್ಯೆ ಎಷ್ಟು ಅಥವಾ ಅದನ್ನ ಮತ್ತೆ ರಿಕವರ್ ಮಾಡ್ಕೊಳ್ಳಿಕ್ಕೆ ಏನಾದ್ರೂ ಸಾಧ್ಯತೆ ಇದೆಯಾ ಸರ್?
ಹೌದು, stroke ಆಗಿದ ತಕ್ಷಣ ಎಲ್ಲರೂ ಸತ್ತೋಗ್ತಾರೆ ಅನ್ನೋದು ತಪ್ಪು ಕಲ್ಪನೆ. ಭಾಳಷ್ಟು ಜನಕ್ಕೆ ರಿಕವರ್ ಆಗ್ತಾರೆ with treatment or timely treatment.
ರಿಕವರ್
It is like ಈಗ ಯಾವ್ದು ಹಾರ್ಟ್ ಅಟ್ಯಾಕ್ ಅಂತ ಯಾವ ಥರ ಹೇಳ್ತೀವೋ ಅದೇ ಥರ ಇದು brain ಅಟ್ಯಾಕ್ ಥರ. ಅಂದರೆ ಇಮಿಡಿಯೇಟ್ಲಿ ಆ ಸೀರಿಯಸ್ನೆಸ್ಸಲ್ಲಿ ಈ ಥರದ ಯಾವುದೇ ಲಕ್ಷಣಗಳು, ನರ್ವ್ ಸಂಬಂಧಪಟ್ಟಿದ್ದ ಈ ಥರ ಲಕ್ಷಣಗಳಿದ್ದಾಗ ಕೂಡಲೇ ವೈದ್ಯರನ್ನು ಸಂಪರ್ಕಿಸಬೇಕು.
ಓಕೆ
ಸೊ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡಿದ್ರೆ ಬಹಳಷ್ಟು ಸಲ ಅದನ್ನು ಪೂರ್ತಿ ರಿಕವರ್ ಮಾಡ್ಬೋದು. ಭಾಳ ಅಡ್ವಾನ್ಸ್ ಟ್ರೀಟ್ಮೆಂಟ್ಗಳಿಗೆ ಅವೈಲಬಲ್ ಇದೆ. ಬಟ್ ನೆಗ್ಲೆಕ್ಟ್ ಮಾಡಬಾರ್ದು. ಸಿಂಪ್ಟಮ್ಸ್ಗಳು ಬಂದಾಗ ನೆಗ್ಲೆಕ್ಟ್ ಮಾಡಬಾರ್ದು. ಸೂಕ್ತ ಸಲಹೆಯನ್ನು ಇಮಿಡಿಯೇಟಾಗಿ ಎಲ್ಲ ಸವಲತ್ತುಗಳಿರೋ ಆಸ್ಪತ್ರೆಗಳಲ್ಲಿ ಹೋದರೆ ಖಂಡಿತವಾಗಿ ರಿಕವರ್ ಆಗ್ಬೋದು, ರಿಕವರ್.
ರಿಕವರ್ ಆಗ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.